ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇಂದ ನಾವೆಲ್ಲರೂ ಮಸ್ತ್ ಆರಾಮದ್ವಿ ನೋಡ್ರಿ. ಬರೀ ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಮಕ್ಕಳು ಸ್ಕೂಲಿಂದ ಬಂದು ಆಲ್ರೆಡಿ ಈಗ ಟ್ಯೂಷನಿಗೆ ಹೋಗ್ಯಾರ. ಸೊ ಇಲ್ಲಿಂದ ಈ ವ್ಲಾಗ್ ಹೆಂಗ್ ಹೋಗುತ್ತೆ ಏನೋ ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡೆ, ಬಟ್ ಆಗ್ಲೇ ಇಲ್ಲ ನೋಡ್ರಿ, ಹಿಂಗಾಗತ್ತ. ಅಂಡ್ ಈಗ ಈವ್ನಿಂಗ್ ಒಂದು ಸ್ಪೆಷಲ್ ರೆಸಿಪಿ ಮಾಡಕಂತೀನಿ ಅಂತ ಹೇಳ್ಬೋದು. ಬಹಳ ವರ್ಷ ಆಗೈತಿ ಮಾಡ್ಲಾರ್ದನ. ಏನಿಲ್ಲ ಅಂದ್ರು ಒಂದು ಅನ್ವಿತ ಹುಟ್ಟೋಕು ಮುಂಚೆ ಮಾಡಿದ್ದು ನಾನು ಈ ರೆಸಿಪಿ ಹೇಳ್ಬೇಕು ಅಂತಂದ್ರ. ಸೊ ಈಗ ಮಾಡಕಂತೀನಿ ಆಫ್ಟರ್ ಲಾಂಗ್ ಟೈಮ್ ಆಗಿಂದ. ಏನ್ ರೆಸಿಪಿ ಅಂತ ಅಂದ್ರ ರವಾ ಉಂಡಿ ಮಾಡಕಂತೀನಿ ನೋಡ್ರಿ. ಅರ್ವಿನ ಅವ್ವ ಪಂಚಮಿ ಉಂಡಿ ಕೊಟ್ಟು ಕಳ್ಸಿದ್ಲಲ್ಲ, ಸೊ ಅವಾಗ ಅರ್ವಿನ ಮಮ್ಮಿ ರವಾ ಉಂಡಿ ಮಾಡು, ನನ್ನ ಫೇವ್ರೇಟ್ ಅಂತ ಅಂದಿದ್ದ. ಸೊ ನಾನು ಎಷ್ಟೊಂದ್ ದಿನ ಆಯ್ತಲ್ಲ ಮಾಡೇ ಇರ್ಲಿಲ್ಲ, ಓಕೆ ಮಾಡೋಣ ಅಂತಂದು ಇವತ್ತು ಫೈನಲಿ ಮಾಡಕಂತೀನಿ. ಹೆಂಗ್ ಮಾಡ್ತೀನಿ ಅಂತೇಳಿ ನಿಮ್ ಜೋಡಿನೂ ಶೇರ್ ಮಾಡ್ಕೊಂತೀನಿ ಅಂತ ಡಿಟೇಲ್ ಆಗಿ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡ್ಬೇಡ್ರಿ, ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಯಾವ ರೀತಿ ಮಾಡಕಂತೀನಿ ಅಂತಂದ್ರ, ರವಾ ಉಂಡಿ ಮಾಡಕ ಯೂಶಲಿ ಪಾಕ ತಗೊಂಡು ಮಾಡ್ತಾರ ಜಾಸ್ತಿ ಅಂತಂದ್ರ. ಸೊ ನಾನು ಪಾಕ ತೆಗಿಲಾರ್ದನ ರವಾ ಉಂಡಿ ಮಾಡ್ತೀನಿ. ಹೆಂಗ್ ಮಾಡ್ತೀನಿ ಅಂತಂದು ತೋರಿಸ್ತೀನಿ ಅಂತ ನಾನು ಫಸ್ಟ್ ಟೈಮ್ ಟ್ರೈ ಮಾಡಕಂತೀನಿ. ಚಲೋ ಬಂದ್ರು ಶೇರ್ ಮಾಡ್ಕೊಂತೀನಿ, ಚಲೋ ಬಂದಿಲ್ಲ ಅಂದ್ರೂ ಶೇರ್ ಮಾಡ್ಕೊಂತೀನಿ. ಚಲೋ ಬಂದ್ರ ಖುಷಿ ಪಡ್ತೀನಿ, ಚಲೋ ಬರ್ಲಿಲ್ಲ ಅಂದ್ರ ಏನ್ ತಪ್ಪು ಮಾಡಿರೋದ್ರಿಂದ ಚಲೋ ಬರ್ಲಿಲ್ಲ ಅನ್ನೋದು ಅಲ್ಲಿ ಗೊತ್ತಾಗ್ತೈತಿ. ನೆಕ್ಸ್ಟ್ ಇನ್ನೊಂದ್ ಟೈಮ್ ಟ್ರೈ ಮಾಡ್ಬೋದು. ಸೊ ಬರ್ರಿ ಈಗ ಹೆಂಗ್ ಮಾಡೋದು ಅಂತಂದು ಹೇಳ್ತೀನಿ ಅಂತ. ಸಿಂಪಲ್ ಐತಿ, ನನಗೂ ಗೊತ್ತಿಲ್ಲ ಯಾವ ರೀತಿ ಬರುತ್ತ ಅಂತಂದು, ನೋಡೋಣ ಅಂತ ಬರ್ರಿ. ಈಗ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕಂತಂದು ಹೇಳ್ತೀನಿ. ಎಸ್ ನೋಡ್ರಿ ಫ್ರೆಂಡ್ಸ್, ಮೊದಲಿಗೆ ಹಾಲು ಬೇಕಾಕವು. ಸೊ ಹಾಲು ತರಿಸ್ಕೊಂಡು ಕಾಯಿಸಿ ಇಟ್ಟೇನೆ. ದಿನಾ ಈ ಬೋಗಣಿ ತುಂಬ ಹಾಲು ಇರ್ತಿದ್ದು, ಇವತ್ತನ ಇಲ್ಲ ನೋಡ್ರಿ. ನಿನ್ನೆನ ಅನ್ಕೊಂಡೆ ನಾಳೆಗೆ ಹಾಲು ಬೇಕಾಕವು, ಎಲ್ಲಿ ನಾಳೆ ಹಾಲು ಇಲ್ದಂಗೆ ಅಕ್ಕವಂತೆ. ಕರೆಕ್ಟ್ ಹಂಗ ಐತೆ. ಯಾಕಂತಂದ್ರೆ ನಿನ್ನೆ ಗಣಪತಿ ನೋಡಕ್ ಹೋಗಿದ್ವಲ್ಲ, ಗಣಪತಿ ನೋಡ್ಕೊಂಡ್ ಬರೋರಾಗ ಭಾಳ ಅಂದ್ರೆ ಭಾಳ ಲೇಟ್ ಆಯ್ತು. ಸೊ ಹನ್ನೊಂದು ಹನ್ನೊಂದುವರೆ ಆಗ್ಬಿಡುತ್ತ, ಹಂಗಾಗಿ ತಗೊಂಬರಕ್ ಆಗ್ಲಿಲ್ಲ ನಿನ್ನೆ ಹಾಲು. ಇಲ್ಲೇ ಪ್ಯಾಕೆಟ್ ಹಾಲು ಬರ್ತಲ್ಲ, ಸೊ ಅದನ್ನ ತರಿಸಿ ಕಾಯಿಸಿ ಇಟ್ಕೊಂಡಿನಿ. ನೆಕ್ಸ್ಟ್ ನೋಡ್ರಿ, ಒಣ ಕೊಬ್ಬರಿ ತಗೊಂಡಿನಿ, ಸಣ್ಣದಾಗ ತುರಿದು ಇಟ್ಕೊಂಡಿನಿ. ಒಂದು ತೆಂಗಿನಕಾಯಿ ತಗೊಂಡಿನಿ ನೋಡ್ರಿ. ಹಸಿ ತೆಂಗಿನಕಾಯಿ ಇದ್ರೆ ಹಸಿ ತೆಂಗಿನಕಾಯಿ ತಗೋರಿ, ಒಣ ತೆಂಗಿನಕಾಯಿ ಇದ್ರೆ ಒಣ ತೆಂಗಿನಕಾಯಿ ತಗೊಂಡು ಹಿಂಗೆ ಒಟ್ಟ ತುರಿದು ಇಟ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಬಾದಾಮಿ ಗೋಡಂಬಿ ತಗೊಂಡಿನಿ, ದ್ರಾಕ್ಷಿ ತಗೊಂಡಿನಿ ಆ್ಯಂಡ್ ತುಪ್ಪ ತಗೊಂಡಿನಿ. ಇಲ್ಲಿ ಸಕ್ಕರೆ ಬೇಕಾಗತ್ತ, ಒಂದು ಕೆ ಜಿ ಸಕ್ಕರೆ ತರಿಸ್ಕೊಂಡಿನಿ. ಆ್ಯಂಡ್ ನೆಕ್ಸ್ಟ್ ರವಾ ಉಂಡೆ ಮಾಡಕ್ಕೆ ಮೇನ್ ಇಂಗ್ರೀಡಿಯೆಂಟ್ ರವಾ ತಗೊಂಡಿ ನೋಡ್ರಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ಅಂತೂ ಸದ್ಯಕ್ಕೆ ಈಗ ತಗೊಂಡೇನಿ. ಒಂದು ಕೆ ಜಿ ರವಾ ತರ್ಸಿ ನೋಡ್ರಿ. ಒಂದು ಕೆ ಜಿನೂ ಮಾಡಂಗಿಲ್ಲ, ಅರ್ಧ ಕೆ ಜಿ ರವಾ ಯೂಸ್ ಮಾಡ್ತೀನಿ ಮತ್ತು ಅರ್ಧ ಕೆ ಜಿ ಸಕ್ಕರೆ ಯೂಸ್ ಮಾಡ್ತೀನಿ. ಆ್ಯಂಡ್ ಈಗ ಇಲ್ಲಿ ಆರಿಂದ ಏಳು ಏಲಕ್ಕಿ ತೊಗೊಂಡು ನೋಡ್ರಿ. ಏಲಕ್ಕಿ ಬಿಡಿಸ್ಕೊಂಡು ಇದನ್ನು ಜಜ್ಜಿ ಪೌಡ್ರ್ ಮಾಡ್ಕೋಬೇಕು ಈಗ. ಎಸ್ ನೋಡ್ರಿ, ಏಲಕ್ಕಿ ಪುಡಿನ. ಎಸ್ ನೋಡ್ರಿ, ಏಲಕ್ಕಿನ ಪೌಡ್ರ್ ಮಾಡ್ಕೊಂಡಿದ್ದಾಯ್ತು.
ಈಗ ನಾನು ರವಾ ಉಂಡೆನ ಹಾಲಾಕಿ ಮಾಡೋದ್ರಿಂದ ಭಾಳ ದಿನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನೋಕ್ಕಾಗಂಗಿಲ್ಲ ಫ್ರೆಂಡ್ಸ್. ಸ್ಮೆಲ್ ಬರ್ತೈತಿ ಹಾಲು ಹಾಕೋದ್ರಿಂದ. ಭಾಳ ಒಂದು ನಾಲ್ಕು ದಿನ ನಾಲ್ಕರಿಂದ ಒಂದು ಐದು ದಿನ ಇಟ್ಕೊಂಡು ತಿನ್ಬೋದು ಅಷ್ಟ. ಸೊ ಹಾಗಾಗಿ ಅರ್ಧ ಕೆ ಜಿ ಅಷ್ಟ ಮಾಡ್ತೀನಿ. ನಾವು ಹದಿನೈದು ದಿನ ಹಿಂಗೆ ಒಂದು ವಾರ ಇಟ್ಕೊಂಡು ತಿಂತೀವಿ ಅಂತ ಅಂದ್ರೆ ನಾವು ನೀರು ಹಾಕಿ ಪಾಕ ತೊಗೊಂಡ ಮಾಡ್ಬೇಕಾಗ್ತೈತಿ ರವಾ ಉಂಡೆನ. ಸೊ ಬರೀ ಈಗ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಒಂದು ಬಾಂಡೆ ತೊಗೊಂಡಿನಿ. ಇದಕ್ಕೆ ಈಗ ತುಪ್ಪ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಸ್ವಲ್ಪ ನೀರು ಅದಾವು, ಮೊದಲು ಬಿಸಿ ಮಾಡ್ಕೊಳ್ಳೋಣ ಬಾಂಡೆನ ಇದನ್ನ. ಈಗ ನೋಡ್ರಿ ಬಾಂಡೆ ಬಿಸಿ ಆಗೈತಿ. ಸೊ ಇದಕ್ಕೀಗ ತುಪ್ಪ ಹಾಕೊಳ್ಳೋಣ ಫಸ್ಟ್. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ತುಪ್ಪ ಕಾದೈತಿ. ಸೊ ಈಗ ಬಾದಾಮಿ ಮತ್ತು ಗೋಡಂಬಿ ಹಾಕೊಳ್ಳೋಣ. ಲೋ ಫ್ಲೇಮ್ನಾಗನ ಫ್ರೈ ಮಾಡ್ಕೋಬೇಕು ನೋಡ್ರಿ ತುಪ್ಪ ಮತ್ತು ಗೋಡಂಬಿ, ಇಲ್ಲಾಂದ್ರ ಹೊತ್ತಿ ಬಿಡ್ತೈತಿ. ಈಗ ದ್ರಾಕ್ಷಿ ಹಾಕೊಳ್ಳೋಣ. ನೆಕ್ಸ್ಟ್ ಈಗ ನೋಡ್ರಿ ಫ್ರೆಂಡ್ಸ್, ಗಸಗಸೆ ಹಾಕೊಳ್ಳೋಣ. ಗಸಗಸೆ ಅಗಲಗ ತೋರ್ಸೋದು ಮರ್ತೋಗ್ಬಿಟ್ಟೆ ಫ್ರೆಂಡ್ಸ್. ನೋಡ್ರಿ ಈಗ ಗೋಡಂಬಿ ಮತ್ತು ದ್ರಾಕ್ಷಿ ಬಾದಾಮಿ ಎಲ್ಲ ಈಗ ಚೆನ್ನಾಗಿ ಫ್ರೈ ಆಗ್ಯಾವ ತುಪ್ಪದಾಗ. ನೆಕ್ಸ್ಟ್ ಈಗ ನೋಡ್ರಿ ರವಾ ಹಾಕೋಬೇಕು. ಒಂದ್ ಕೆಜಿ ತಗೊಂಡಿನಲ್ಲ, ಇದ್ರಾಗ ಅರ್ಧ ಕೆಜಿ ಅಷ್ಟು ಹಾಕೊಂತೀನಿ. ಈಗ ಚೆನ್ನಾಗಿ ಕೈ ಆಡಿಸ್ಬೇಕು ಈಗ ರವಾನ. ಲೋ ಫ್ಲೇಮ್ನಾಗನ ಫ್ರೈ ಮಾಡ್ಕೋಬೇಕು ನೋಡ್ರಿ, ಇಲ್ಲಾಂದ್ರೆ ರವಾ ಹೊತ್ತಿ ಬಿಡ್ತೈತಿ. ತುಪ್ಪದಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈಗ ರವಾನ. ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಸಾಕು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ರವಾನ ಚೆನ್ನಾಗಿ ಹುರ್ಕೊಂಡಿದ್ದಾಯ್ತು. ಈಗ ನೆಕ್ಸ್ಟ್ ಈಗ ತುರಿದಿಟ್ಕೊಂಡಿರೋ ಅಂತಹ ಒಣ ಕೊಬ್ಬರಿನ ಹಾಕೊಳ್ಳೋಣ. ಸೊ ಇದನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೆಂಡ್ಸ್, ಲೋ ಫ್ಲೇಮ್ನಾಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ಕೊಬ್ಬರಿ ಹಾಕ್ಯಂದ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯ್ತು. ಈಗ ಅರ್ಧ ಕೆ ಜಿ ಅಷ್ಟು ಸಕ್ಕರೆ ಹಾಕೊಳಕಂತೀನಿ ನೋಡ್ರಿ. ಅರ್ಧ ಕೆ ಜಿಗಿಂತ ಕಮ್ಮಿ ಹಾಕೋಬೇಕು ಅನ್ಕೊಂಡೆ. ಮತ್ತು ಕೊಬ್ಬರಿ ಡ್ರೈ ಫ್ರೂಟ್ಸ್ ಅದು ಆ್ಯಡ್ ಮಾಡಿನಲ್ಲ, ಸೊ ಸರಿ ಹೋಗ್ತೈತೆ ಅರ್ಧ ಕೆ ಜಿ ಸಕ್ಕರೆ. ನಮ್ಮನ್ಯಾಗ ಸ್ವೀಟ್ ಜಾಸ್ತಿ ತಿನ್ನಂಗಿಲ್ಲ, ನೀವು ಬೇಕಿದ್ರ ಅರ್ಧ ಕೆ ಜಿಗಿಂತ ಜಾಸ್ತಿ ಸಕ್ಕರೆನೂ ಹಾಕ್ಕೋಬಹುದು. ಸೊ ಇದನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಸಕ್ಕರೆ ಕರಗಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈಗ ಫ್ರೆಂಡ್ಸ್ ಕೊನೆದಾಗಿ ನೋಡ್ರಿ ಏಲಕ್ಕಿ ಪೌಡರ್ನ ಹಾಕೊಳ್ಳೋಣ. ಸೊ ಲಾಸ್ಟಲ್ಲಿ ಹಾಕೋಬೇಕು ಅಂದ್ರೆ ಏಲಕ್ಕಿ ಫ್ಲೇವರ್ ಬರ್ತೈತಿ. ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕು ಫ್ರೆಂಡ್ಸ್, ಒಂದ್ ಸ್ವಲ್ಪನೂ ಬಿಡುವಂಗಿಲ್ಲ, ಯಾಕಂದ್ರೆ ತಳ ಹಿಡಿದು ಬಿಡ್ತೈತಿ, ಹೊತ್ತತೈತಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇರ್ಬೇಕು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಕೊನೆಯದಾಗಿ ಒಂದ್ ಸ್ವಲ್ಪ ಹಾಲು ಹಾಕೊಂಡು ಉಂಡೆ ಕಟ್ಕೊಳ್ಳೋಣ, ಅಂದ್ರ ಸಕ್ಕರೆ ಕರಗ್ತೈತಿ. ಎಸ್ ಫ್ರೆಂಡ್ಸ್ ನೋಡ್ರಿ, ಈಗ ಈ ರೀತಿಯಾಗಿ ಆಗೈತಿ. ಸೊ ನೋಡ್ತಾ ಇರ್ಬೋದು, ಸಕ್ಕರೆ ಎಲ್ಲ ಫುಲ್ ಮೆಲ್ಟ್ ಆಗೈತಿ. ಇದು ಇವಾಗ ರೆಡಿ ಆತು. ಇನ್ನು ಉಂಡಿ ಅಷ್ಟ ಕಟ್ಟಬೇಕು ನೋಡ್ರಿ. ಇದು ಇವಾಗ ಆರಾಕ್ ಬಿಡ್ಬೇಕು. ಉಂಡಿ ಕಟ್ಟಕ್ ಬರ್ಬೇಕು ಅಂದ್ರ ಒಂದ್ ಸ್ವಲ್ಪ ಬಿಸಿ ಇರೋವಾಗ ಕಟ್ಟಕ್ ಬರ್ತೈತಿ. ಇದು ಭಾಳ ಬಿಸಿ ಐತಿ, ಕಟ್ಟಕ್ ಬರಲ್ಲ ಉಂಡಿ. ಸೊ ಇವಾಗ ಕಂಪ್ಲೀಟ್ ಆಗಿ ಸ್ವಲ್ಪ ಆರ್ಕೊಳ್ಳಿ, ಆನಂತರ ಉಂಡಿ ಕಟ್ಟುವಾಗ ಸಿಗ್ತೀನಿ. ಸೊ ಬರೀ ಫ್ರೆಂಡ್ಸ್, ಇದು ಈಗ ಆರೈತಿ, ಉಂಡಿ ಕಟ್ಟೋಣ ಅಂತ. ಇದು ಹೆಂಗಾಗೈತೆ ಅಂದ್ರೆ ನೋಡಾಕ ಒಂದು ದೇವಸ್ಥಾನದಾಗ ಪ್ರಸಾದ ಕೊಡ್ತಾರ ನೋಡ್ರಿ, ಶಿರಾ ವೈಟ್ ಕಲರ್. ಸೊ ಹಂಗ ಕಾಣಕಂದೈತಿ ನೋಡಾಕ. ಎಷ್ಟರ ಮಟ್ಟಿಗೆ ಉಂಡಿ ಬರ್ತಾವೇನೋ ಗೊತ್ತಿಲ್ಲ. ಹಾಲು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ನೇನೋ ಅಂತ ಅನ್ಸಾಕಂತೈತಿ ಈಗ. It's okay. ಮತ್ತೆ ಇನ್ನೊಂದು ಏನ್ ಮಿಸ್ಟೇಕ್ ಮಾಡೀನಿ ಅಂತ ಅನ್ಸಾಕತೈತಿ ಅಂತಂದ್ರ, ಸಕ್ರಿನ ಹಂಗ ಡೈರೆಕ್ಟ್ ಹಾಕ್ಬಿಟ್ಟಿನಿ, ಮಿಕ್ಸಿ ಮಾಡಿ ಪೌಡರ್ ಮಾಡಿ ಹಾಕ್ಬೇಕಿತ್ತು. ಸೊ ಟೂ ಮಿಸ್ಟೇಕ್ ಮಾಡಿ ನೋಡ್ರಿ. ಹಾಲು ಕಡಿಮೆ ಹಾಕ್ಬೇಕಿತ್ತು, ಸಕ್ಕರೆನ ಪೌಡರ್ ಮಾಡಿ ಹಾಕ್ಬೇಕಿತ್ತು. ಸೊ ಮಕ್ಕಳು ಟ್ಯೂಷನಿಂದ ಬರೋ ಟೈಮ್ ಆಗೈತಿ. ಉಂಡಿ ಕಟ್ಟಾಕತ್ತೀನಿ, ಈಸಿಲಿ ಬರಾಕತ್ತ ಉಂಡಿ. ನೀರ್ ಬಂದ ಫ್ರೆಂಡ್ಸ್, Husband ನೀರು ಹಿಡಿಯಾಕಂತಾರ. ಅವರು ಇದ್ದಿದ್ರ ಉಂಡಿ ಮಾಡಕ್ ಬರ್ತಿದ್ರು, ಬಟ್ ಅವ್ರೀಗ ನೀರ್ ಹಿಡಿಯುವಾಗ ಬಿಸಿ ಅದಾರ ನೋಡ್ರಿ. ಎಸ್ ನೋಡ್ರಿ ಫ್ರೆಂಡ್ಸ್, ರವಾ ಉಂಡಿ ಈ ರೀತಿಯಾಗಿ ಆಗ್ಯಾವು. ಸೊ ನೋಡ್ತಾ ಇರ್ಬೋದು, ಅಷ್ಟು ಒಂದು ಚಲೋ ಆಗಿಲ್ಲ, ಪರ್ಫೆಕ್ಟ್ ಆಗಿ ಬಂದಿಲ್ಲ ನೋಡ್ರಿ. ಹಿಂಗಾಗಿ ಮಿರಿ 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 ಮಿಂಚಕಂತ ಸಖತ್ ಸಾಫ್ಟ್ ಆಗಿಬಿಟ್ಟವು. ರವಾ ಉಂಡೆ ಒಂದ್ ಸ್ವಲ್ಪ ಗಟ್ಟಿ ಆಗ್ಬೇಕಾಗಿತ್ತು, ಹಾಲು ಕಮ್ಮಿ ಹಾಕ್ಬೇಕಿತ್ತು. ಸೊ ನೋಡ್ರಿ ಫ್ರೆಂಡ್ಸ್, ಎಷ್ಟು ಸಾಫ್ಟ್ ಆಗ್ಯಾವ ಅಂತೇಳಿ. ಸೊ ನೋಡ್ತಾ ಇರ್ಬೋದು, ಎಷ್ಟೊಂದು ಸಾಫ್ಟ್ ಆಗಿಬಿಟ್ಟವು ನೋಡ್ರಿ. ಹಲ್ಲು ಇಲ್ಲದೆ ಇರೋರು ಸತ್ಯಕ್ಕೆ ತಿನ್ಬೋದು ಈ ರವಾ ಉಂಡಿನ. ಸೊ ಅಷ್ಟು ಸಾಫ್ಟ್, ಅಷ್ಟು ಮೆತ್ತಗಾಗ್ಬಿಟ್ಟವು. ಸೊ ಫಸ್ಟ್ ಟೈಮ್ ಮಾಡಿದ್ದು ಹಿಂಗತೆ ಆಗೇ ನೋಡ್ರಿ. ಇನ್ನೂ ಚೆನ್ನಾಗಿ ಬರಬೇಕಿತ್ತು ಪರ್ಫೆಕ್ಟಾಗಿ. ಸೊ ತಿನ್ನಕ್ಕೆ ಬರ್ಲಾರ್ದಂಗೆ ಏನಾಗಿಲ್ಲ, ತಿನ್ಬೋದು, ಬಟ್ ಪರ್ಫೆಕ್ಟ್ ಆಗಿಲ್ಲ ಅಷ್ಟ. ನೆಕ್ಸ್ಟ್ ಟೈಮ್ ಪರ್ಫೆಕ್ಟಾಗಿ ಮಾಡಕ್ಕೆ ಟ್ರೈ ಮಾಡೋಣಂತ.
ಫಸ್ಟ್ ಟೈಮ್ ಒಮ್ಮೊಮ್ಮೆ ನೀವು ರೆಸಿಪಿ ಟ್ರೈ ಮಾಡ್ತೀವಂತ ಅಂದ್ರೆ ನೋಡ್ರಿ, ಒಮ್ಮೊಮ್ಮೆ ಹಿಂಗಾಗ್ಬಿಡ್ತೈತಿ, ಏನಾದ್ರೂ ಒಂದು ಮಿಸ್ಟೇಕ್ ಮಾಡ್ಬಿಡ್ತೀವಿ. ಸೊ ನೋಡ್ತಾ ಇರ್ಬೋದು, ಮಾಡೋದಾಗ ಒಮ್ಮೊಮ್ಮೆ ಆಗ್ಬಿಡ್ತೈತಿ, ಏನು ಮಾಡಕ್ ಬರಂಗಿಲ್ಲ. ಒಮ್ಮೊಮ್ಮೆ ಪರ್ಫೆಕ್ಟ್ ಆಗಿರ್ತೈತಿ, ಒಮ್ಮೊಮ್ಮೆ ಏನಾದ್ರು ಸರಿ ಬಂದಿರಂಗಿಲ್ಲ. ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಈಗ ಮಕ್ಕಳನ್ನು ಬರೋ ಟೈಮ್ ಆಗೈತಿ ಟ್ಯೂಷನಿಂದ. ನೋಡೋಣ ಅವ್ರ ರಿಯಾಕ್ಷನ್ ಯಾವ ರೀತಿಯಾಗಿ ಇರ್ತೈತಿ ಅಂತ. ಮಮ್ಮಿ ಉಂಡಿ ಮಾಡ್ಯಾಳ ಅಂತ ಫುಲ್ ಜೋಶ್ಲಿ ಬರ್ತಾರ ಅವರು. ಅವ್ರಿಗೆ ಆ್ಯಕ್ಚುಲಿ ಗೊತ್ತಿಲ್ಲ ನಾನು ಉಂಡಿ ಮಾಡೋದು. ಏನ್ ಮಾಡಕಂತಿ ಮಮ್ಮಿ, ಏನ್ ಮಾಡಕಂತಿ ಮಮ್ಮಿ ಅಂತ ಅಂದ್ರು ಕೊಬ್ಬರಿ ಅದು ತುರಿಬೇಕಾದ್ರ. ಸೊ ಹೇಳಿಲ್ಲ ಅವ್ರಿಗೆ. ಈಗ ಬಂದಿನ ನೋಡ್ತಾರ. ಹ್ಮ್
ಒಂದ್ ಕಿಲೋ ಹಾಕಿದೆ, ಇನ್ನು ಇಷ್ಟ ಮಾಡಿದೆ, ಅಷ್ಟು ಹಾಕ್ಲಿಲ್ಲ ರವ.
ಅಷ್ಟು ಆಗ್ಲಿಲ್ಲ, ಫಸ್ಟ್ ಟೈಮ್ ಮಾಡಕಂತೀನಲ್ಲ, ಏನಾದ್ರು ಮಿಸ್ಟೇಕ್ ಆಗ್ಬಿಟ್ರೆ ಏನಂತ ಅನ್ಸ ಅರ್ಧ ಕೆಜಿ ಅಷ್ಟ ಹಾಕಿ ಮಾಡಿದೆ. ಆಕ್ಚುಲಿ ಆಕ್ಚುಲಿ ಏನಂತಂದ್ರ ಫ್ರೆಂಡ್ಸ್, ಒಂದು ಕೆಜಿ ಮಾಡ್ಬೇಕು ಅಂತ ಅನ್ಕೊಂಡೆ.
ನಾನು ಕೇಳಿದ್ರೆ ನಾ ಹೇಳ್ತಿದ್ನಲ್ಲ.
ಏ ಬೇಡ, ಫಸ್ಟ್ ಟೈಮ್ ಮಾಡಕಂತೀನಿ, ಅರ್ಧ ಕೆಜಿ ಅಷ್ಟ ಮಾಡೋಣ ಅಂತ ಮಾಡಿದೆ ನೋಡ್ರಿ. ಅರ್ಧ ಕೆಜಿ ಮಾಡಿದ್ದನ್ನ ಚಲೋ ಆಯ್ತು.
ಸಕ್ರೆ ಏಟ್ ಹಾಕಿದೆ?
ಸಕ್ಕರೆ ಅರ್ಧ ಕೆಜಿ ಹಾಕಿನಿ, ಅರ್ಧ ಕೆಜಿಗೆ ಅರ್ಧ ಕೆಜಿ ಹಾಕಿನಿ.
ಸಕ್ರೆ ನೋಡ್ತಿದ್ರೆ
ಭಾಳ ಸಾಫ್ಟ್ ಆಗ್ಬಿಟ್ಟವ್, ಗಟ್ಟ ಬೇಕಿತ್ತು ಸ್ವಲ್ಪ, ಹಾಲು ಭಾಳ ಆಗ್ಬಿಟ್ಟವ್.
ಹ್ಮ್ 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 ಹ್ಮ್
ಅಂದ್ರ ಸಕ್ರಿ ಜಲ್ದಿ ಕರಗ್ಲೇ ಇಲ್ಲ ಅದು.
ಹ್ಮ್
ಅದಕ್ಕ ಇನ್ನೊಂದ್ ಸ್ವಲ್ಪ ಹಾಲು ಹಾಕೊಂತಾರೆ ಅಂತ ಇನ್ನೊಂದ್ ಸ್ವಲ್ಪ ಹಾಲು ಹಾಕ್ಬಿಟ್ಟೆ, ಅದಕ್ಕೆ ಹಂಗ ಆಗ್ತದ. ನಾನು ಸಕ್ಕರೆ ಪುಡಿ ಮಾಡಿ ಹಾಕ್ಬೇಕಿತ್ತ,
ಎಲ್ಲ ಅದನ್ನ ಅಷ್ಟೇ ಸಕ್ರೆ ಪುಡಿ ಯಾಕೆ ಹಾಕ್ಬೇಕ?
ಸಕ್ಕರೆ ಪುಡಿ ಮಾಡಿ ಹಾಕ್ಬೇಕಿತ್ತ ಬಿಡು.
ಹ್ಮ್ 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 ಹ್ಮ್
ಹಂಗ ನಂಗೆ ನೆನಪಾಗ್ಲಿಲ್ಲ ಸಕ್ಕರೆ ಪುಡಿ ಮಾಡೋದು, ಹಂಗ ಹಾಕ್ಬಿಟ್ಟೆ. ಮತ್ತ
ಚಲೋ ಯಾವ ಆದ್ರ ಮೆತ್ತಗಾಗ್ಯಾವ.
ಮೆತ್ತಗ
ಹಾಲು ಭಾಳ ಹಾಕಿದ್ದಾಗದಿ.
ಅಜ್ಜಗ ಪರ್ಫೆಕ್ಟ್.
ಹ್ಮ್ ಹ್ಮ್ ಹ್ಮ್
ಏನ ಹಿಂಗ ಹಲ್ಲು ಇಲ್ದಾರಿಗೆ ಅವ್ರಿಗೆ ಬೇಷ್ ನೋಡು.
ಭಾಳ ಸ್ವೀಟ್.
ಹ್ಮ್ ಅರ್ಧ ಕೆಜಿ ಕಮ್ಮಿ ಹಾಕ್ಬೇಕಂತ ಅನ್ಕೊಂಡೆ, ಮತ್ತ ಕೊಬ್ಬರಿ
ಕೊಬ್ಬರಿ ಅವೆಲ್ಲ ನೀರು ಹಿಡಿಯಂಗಿಲ್ಲ, ಹಾಲು ಹಿಡಿಯಂಗಿಲ್ಲ.
ಅಲ್ಲ ಹಾಲು ಹಿಡಿದು ಅಲ್ಲಿ ಹೇಳಾಕತ್ತಿದ್ದ, ಅದಕ್ಕೂ ಮತ್ ಸ್ವಲ್ಪ ಸ್ವೀಟ್ ಬೇಕಲ್ಲ, ತುಪ್ಪ ಹ್ಮ್
ಹ್ಮ್ ತುಪ್ಪ ತುಪ್ಪನ ಜಗ್ಗ ಐತಿ, ತುಪ್ಪ ಐತಲ್ಲ ಜಗ್ಗ ಹಾಕಿಬಿಟ್ಟಿವಿ ನೋಡ್ರಿ. ತವ್ರ ಮನಿಗೆ ಶಿಸ್ತು ತುಪ್ಪ ಹಾಕ್ಯಾಳ್ರಿ.
ಹಾ ಹೌದ. ಬೇರೆ ಏನ್ ಕೊಳ್ಸಾಕತ್ತಿ ನೋಡು, ತವ್ರ ಶಿಸ್ತು ತುಪ್ಪ ಹಾಕಿನಂತ.
ತವ್ರ ಮನಿಗೆ ಹೋಗಾಕ್ತೀನಿ ಅಂತೇಳಿ ಶಿಸ್ತ ತುಪ್ಪ ಹಾಕಿಬಿಟ್ಟಿ.
ಹ್ಮ್ ಹೋಗಾಕಂತಿ ನೋಡು, ಹೋಗೋದೆಲ್ಲ ಹಾ ಮಾಡಿದ್ಯಲ್ಲ.
ಹಾ ಮತ್ತೇನ್ ಹಾ ನಾ ಏನ್ ಹಾಕ್ಬಿಡೀನಿ ಹಾಗೆ ಒಂದು.
ಹಾ ಹಾ ಮಾಡಿ, ನೀ ಹಾ ಮಾಡಿದ್ದ ನಿನಗೆಲ್ ಕಾಣತ್ತದ.
ಹ್ಮ್ ಹೋಗಿ ಹುಡುಗರನ್ನ ಕರ್ಕೊಂಬರ್ತೀನಿ.
ಹ್ಮ್
ಶೆಟ್ಕೊಂಡ ಅನ್ವಿತಾ
ಎದಕ್ ಸಿಟ್ಕೊಂಡೆಪ್ಪ?
ಅವಾಗ ಗಮ್ ಅಂತ ಸುಮ್ಮನೆ ವೇಸ್ಟ್ ಮಾಡಿಬಿಡ್ತಾರೆ. ಈಗ ಹತ್ತು ಇಪ್ಪತ್ತು ರೂಪಾಯಿ ದಿನ.
ನೋಡಲ್ಲರಿ, ನಿನ್ಗಂತ ಸ್ಪೆಷಲ್ ಉಂಡೆ ಮಾಡೈತಿ. ಹೆಂಗಾಗಿ ಉಂಡೆ ಅನ್ವಿತಾ?
ಚಲೋ ಆಗಿಲ್ಲ ಅವು.
ಚಲೋ ಆಗಿಲ್ಲ ಖರೇದು?
ಖರೇದು.
ಅಲ್ಲೊಂದು ಕ್ಯಾಟ್ ಬಂದು ಹಗರ್ಕ ಬಂತು ಒಂದು ಹೊತ್ತಿಗೆ.
ಅಯ್ಯೋ ಹೌದಲ್ಲ, ನಾನು ನೋಡೇ ಇಲ್ಲ.
ಹ್ಮ್ ಕ್ಯಾಟ್ ಹಗರ್ಕ ಬಂದತಿ.
ಹ್ಮ್
ನಾವ್ ಇಲ್ಲಿ ಮಾತಿನ ಗದ್ದಲ ಹಗರ್ಕ ಗಮ್ ಕ್ಯಾಟ್.
ನೋಡ್ರಿ, ಬರ್ತಿ ಯಾರು ಬರ್ತೀರನ ಇಲ್ಲ ಗಣಪತಿ ನೋಡಕ?
ಅದನ್ನ ಗೋಬಿ ಬೇಕು.
ಅನ್ವಿತಾ ಬರ್ತೇನೆ, ತಲೆ ಬಾಚ್ಕೊಳಲ್ಲ ಅಷ್ಟ, ಹೇರ್ ಬ್ಯಾಂಡ್ ಏನೋ ಹಾಕೊಳಲ್ಲ ನೋಡಿ. ಸೊ ಬರ್ರಿ ಫ್ರೆಂಡ್ಸ್, ಹೋಗೋಣಂತ. ನಾನು ಏನ್ ಡ್ರೆಸ್ ಚೇಂಜ್ ಮಾಡಿಲ್ಲ, ಇದೇ ಡ್ರೆಸ್ ಮ್ಯಾಗನ ಹೊಂಟೇನಿ.
ಅರ್ವಿನ.
ಬೇಜಾರು ರೆಡಿ ಆಗಕ್ಕ. ಸೊ ಅರವಿಂದ್ ಬರ್ತಾನ ಇಲ್ಲ ನೋಡ್ರಿ. ಬರ್ತಾನೆ ಇಲ್ಲಪ್ಪ? ಬಂದೆ ಅಂದ್ರ ಕಿಟಿ ಕಿಟಿ ಕೊಡ್ತೀಯ ಅಲ್ಲಿ? ಹಾ, ಸೈಲೆಂಟ್ ಇರ್ಬೇಕಾ? ಹಾ ಬಾ, ಟಿವಿ ಆಫ್ ಮಾಡು, ಟಿವಿ ಆಫ್ ಮಾಡು ಬಾ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತು ಯಾವ್ಯಾವ ರೀತಿ ಗಣಪತಿ ಎಲ್ಲ ನೋಡೋದಾಗತ್ತ ಅಂತ ಹೇಳಿ ನೋಡೋಣ ಅಂತ. ಇನ್ ನಾಲ್ಕು ದಿನ ಒಟ್ಟು ಬೆಳಗಾವಿ ಸುತ್ತಿ ಸುತ್ತಿ ಗಣಪತಿಗಳನ್ನ ನೋಡಿದ್ದ ನೋಡಿದ್ದ. ಸೊ ಇನ್ ನಾಲ್ಕು ದಿನ ನೋಡ್ರಿ ಒಟ್ಟ ಬೆಳಗಾವಿ ಗಣೇಶೋತ್ಸವ ಮಾಡೋದು. ಬರ್ರಿ ಹೋಗೋಣಂತ. ಅನ್ವಿತ ನೋಡ್ರಿ, ಇನ್ನಾದ್ರೂ ಬರವಾಳ, ರೀಲ್ಸ್ ನೋಡ್ಕೊಂತ ಕುಂತಾಳ.
देवताभ्यो नमः, ग्रामदेवताभ्यो नमः। द्रश्यामो हृदस्तु जनार्दनाः विनायकं गुणं बाणं ब्रह्म विष्णुमैशान सरस्वतीं प्रणम्यादौ सर्वकार्यार्थसिद्धया विस्मृतारसिद्ध्यर्थं पूजिते अत्रापतये सर्वेषाशब्दकार्येषु त्रय त्रिगुणयुताः देवदसिद्धं ब्रह्मे।
द्यावा आशीर्वाद आता बाप्पा मोरया रे, बाप्पा मोरया रे, चरणी ठेवी तो माथा.
<laughs> ಹಾ, ಬಸವ. ಸೊ ಬರೀ ಫ್ರೆಂಡ್ಸ್, ಗಣಪತಿ ಪ್ರಸಾದ ತಗೊಂಡ್. ಹಾ ಹಾ, ಮಾತಾಡ್ರಿ. ಹಾಯ್ ಫ್ರೆಂಡ್ಸ್ ಅಂದಿ, ಮುಂದ ಮಾತಾಡ. ನೋಡ್ರಿ ಫ್ರೆಂಡ್ಸ್, ಇದು ಗಣಪತಿ ಈ ರೀತಿ ಕುಂದರ್ಸ್ಯಾರ.